Knock knock Rashmika Mandanna ಅಕ್ಕ ನಮಸ್ಕಾರ. Wake up sis, wake up. Knock knock Rashmika Mandanna, wake up sis, wake up. ಪ್ರತಿದಿನ ಭಾರತ ದೇಶದಲ್ಲಿ ಎಂಬತ್ತೊಂಬತ್ತು ಅತ್ಯಾಚಾರಗಳಾಗ್ತಾ ಇದೆ. ನೀವಿನ್ನೂ ಯಾಕೆ ಮಲಗಿದ್ದೀರಾ? ಎದ್ದೇಳಿ ಸಿಸ್, ಎದ್ದೇಳಿ. ಪ್ರತಿದಿನ ಅರವತ್ತು ಜನ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ ಭಾರತದಲ್ಲಿ. ನೀವಿನ್ನೂ ಯಾಕೆ ಮಲಗೇ ಇದ್ದೀರಾ? ಎದ್ದೇಳಿ ಸಿಸ್, ಎದ್ದೇಳಿ. ಪ್ರತಿ ಗಂಟೆಗೆ ನಲವತ್ತೊಂಬತ್ತು ಮಹಿಳೆಯರ ಮೇಲೆ ದೌರ್ಜನ್ಯಗಳು ನಡೀತಾ ಇದೆ. ಎದ್ದೇಳಿ ಸಿಸ್, ಎದ್ದೇಳಿ. Wake up sis, wake up. Knock knock Rashmika Mandanna, wake knock knock knock. ಕನ್ನಡಿಗರ ನಮಸ್ಕಾರ, ನಾನು ಜ್ಞಾನ ಸಿಂಧು ಸ್ವಾಮಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಿನ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ ಮತ್ತು ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡೋದಕ್ಕೆ ನನಗೆ ಪ್ರೋತ್ಸಾಹ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ನೀವು ಕಾಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. Knock knock Rashmika Mandanna, wake up sis, wake up. ಈಗ ರಶ್ಮಿಕಾ ಮಂದಣ್ಣ ಕನ್ನಡತಿ, ಕನ್ನಡದಲ್ಲಿ ನಟನೆಯನ್ನು ಮಾಡಿ, ತೆಲುಗು ಮತ್ತು ಹಿಂದಿಯಲ್ಲಿ ನಟನೆ ಮಾಡಿ ಇಡೀ ದೇಶದಾದ್ಯಂತ ಚರ್ಚೆಯಲ್ಲಿರುವಂಥ ನಟಿ. ಆಕೆ ಒಂದು ವಿಡಿಯೋವನ್ನು ಮಾಡಿದ್ದಾರೆ. ಅಟಲ್ ಸೇತು, ಮುಂಬೈಯಲ್ಲಿ ನವಿ ಮುಂಬೈಗೂ ಮತ್ತು ಮುಂಬೈಗೂ ಕನೆಕ್ಟ್ ಮಾಡುವಂಥ ಒಂದು ಅಟಲ್ ಸೇತು ಬಗ್ಗೆ ಮುಂಬೈಯಲ್ಲಿ ವಿಡಿಯೋವನ್ನು ಮಾಡಿದ್ದಾರೆ. ಅದು ಇಪ್ಪತ್ತೊಂದು ಪಾಯಿಂಟ್ ಎಂಟು ಕಿಲೋಮೀಟ್ರಲ್ಲಿರುವಂಥ ಒಂದು ದೊಡ್ಡ ಸೇತುವೆ, ಹದಿನಾರು ಕಿಲೋಮೀಟರ್ ಸಮುದ್ರದ ಮೇಲೆ ಇರುವಂಥ ಸೇತುವೆ. ಸುಮಾರು ಹದಿನೇಳು ಸಾವಿರ ಕೋಟಿ ಹಣ ಖರ್ಚು ಮಾಡಿ ನಿರ್ಮಾಣ ಮಾಡಿರುವಂಥ ಸೇತುವೆ ಬಗ್ಗೆ ಡೆವಲಪ್ಮೆಂಟ್ ಆಗ್ತಾ ಇದೆ ಇಂಡಿಯಾ, ಹಾಗಾಗಿ ವಿಕಸಿತ ಭಾರತ, ಭಾರತೀಯ ಜನತಾ ಪಾರ್ಟಿಗೆ ಓಟನ್ನು ಹಾಕಿ ಅಂತೇಳಿ ರಶ್ಮಿಕಾ ಮಂದಣ್ಣ ಅವರು ಕೇಳಿದ್ದಾರೆ. ಒಪ್ಕೋಣ, ರಶ್ಮಿಕಾ ಮಂದಣ್ಣ ಅವರ ವಿಡಿಯೋವನ್ನು ಒಪ್ಕೋಣ. ಇವತ್ತು ಡೆವಲಪ್ಮೆಂಟ್ ಅಂದರೆ ಅಂದರೆ ಏನು ಅನ್ನೋದೇ ಒಂದು ದೊಡ್ಡ ಚರ್ಚೆ ಆಗಬೇಕಾದಂಥ ವಿಷಯ. ಇವತ್ತು ಈ ರೀತಿ ಸಾವಿರಾರು ಭಾರತ ಅಲ್ಲದೆ ಇಡೀ ಪ್ರಪಂಚದಾದ್ಯಂತ ದೊಡ್ಡ ಸೇತುವೆಗಳ ನಿರ್ಮಾಣ ಆಗ್ತಾ ಇದೆ. ಅದು ಯಾರಾದರೂ ಇರಲಿ, ಭಾರತೀಯ ಜನತಾ ಪಾರ್ಟಿ ಆದರೂ ಇರಲಿ, ಕಾಂಗ್ರೆಸ್ ಪಕ್ಷ ಆದರೂ ಇರಲಿ, ಕೆ ಆರ್ ಎಸ್ ಪಾರ್ಟಿ ಆದರೂ ಇರಲಿ, ಕಾಲ ಮತ್ತು ಸಂದರ್ಭಕ್ಕೆ ಅಲ್ಲಿನ ಅನುಗುಣವಾಗಿ ಅಲ್ಲಿನ ಜನ ಮತ್ತು ಅಲ್ಲಿನ ಸರ್ಕಾರಗಳು ಈ ಥರದ ಒಂದು ದೊಡ್ಡದಾದ ನಿರ್ಮಾಣ ಕಾರ್ಯಗಳನ್ನು ಮಾಡ್ತಾರೆ. ಹಾಗಾಗಿ ನಿರ್ಮಾಣ ಕಾರ್ಯಗಳೇ ಮಾಡೋದೇ ಒಂದು ದೊಡ್ಡ ವಿಕಸನ ಅಂತ ನಾವೀಗ ಪ್ರಶ್ನೆ ಕೇಳ್ಕೋಬೇಕಾಗಿದೆ. ಕಾಲಾಂತರದಲ್ಲಿ ಭಾರತದ ಇತಿಹಾಸವನ್ನು ನೋಡಿದ್ರೆ ನೂರಾರು ಸೇತುವೆಗಳ ನಿರ್ಮಾಣ ಆಗಿದೆ, ಸಾವಿರಾರು ಕಿಲೋಮೀಟರ್ ರಸ್ತೆಗಳು ನಿರ್ಮಾಣ ಆಗಿದೆ. ಈ ರಸ್ತೆಗಳನ್ನು ನಿರ್ಮಾಣ ಮಾಡಿದಾಗ ಮೊದಲು ಟೋಲ್ ಫೀ ಇರಲಿಲ್ಲ, ಆದರೆ ಇವತ್ತು ಟೋಲ್ ಫೀ ಇದೆ. ಇವತ್ತು ನಾನು ಕೇಳ್ತಾ ಇರುವಂಥ ಪ್ರಶ್ನೆ, ಮುಂಬೈಯಲ್ಲಿ ನಿರ್ಮಾಣ ಆಗಿರುವಂಥ ಅಟಲ್ ಸೇತು ಯಾವಾಗ ಟೋಲ್ ಏನು ಡೆವಲಪ್ಮೆಂಟ್ ಅಂದ್ರೇನು? ಸಾಮಾನ್ಯ ಜನರು ಉಪಯೋಗಿಸ್ಬೇಕು ಮತ್ತು ಎಲ್ರಿಗೂ ಅನ್ವಯ ಆಗಬೇಕು ಮತ್ತು ಬದುಕನ್ನು ಸಾಗಿಸೋದಕ್ಕೆ ಈಸಿ ಆಗುವಂಥ ಅಭಿವೃದ್ಧಿ ಯೋಜನೆಯನ್ನು ನೀವು ಮಾಡಬೇಕು. ಆದರೆ ಈಗ ನಿರ್ಮಾಣ ಮಾಡ್ತಾ ಇರುವಂಥ ಅಭಿವೃದ್ಧಿಗಳು ಯಾರಿಗೆ ಹೆಲ್ಪ್ ಮಾಡ್ತವೆ? ಇವತ್ತು ದೊಡ್ಡ ದೊಡ್ಡ ಕಂಪನಿಗಳಿಗೆ ಏನು ಫ್ಲಾಫ್ ಆಗಿರುವಂಥದ್ದು, ಇದು ಫ್ಲಾಫ್ ಆಗಿರುವಂಥ ಪ್ರೈವೇಟ್ ಪಬ್ಲಿಕ್ ಪಾರ್ಟ್ನರ್ಶಿಪ್ಪಲ್ಲಿ ನೀವು ರಸ್ತೆಗಳನ್ನು, ಸೇತುವೆಗಳನ್ನು ನಿರ್ಮಾಣ ಮಾಡಿದ್ರೆ ಅಲ್ಲಿ ಓಡಾಡುವಂಥ ಜನ ಬಡವರು ಎಲ್ಲಿ ಹೋಗಬೇಕು? ಇವತ್ತು ಮೂರು ಗಾಡಿಯ ಲಗೇಜ್ ಆಟೋವನ್ನು ನೀವು ತೆಗೆದುಕೊಂಡು ಹೋಗಬೇಕು ಅಂದರೆ ಎಂಟುನೂರ ಐವತ್ತು ಕಿಲೋಮೀಟ್ರು. ಇಪ್ಪತ್ತೊಂದು ಕಿಲೋಮೀಟ್ರಿಗೆ ನಿಮಗೆ ಲಗೇಜ್ ಆಟೋದವರು ಹಣ ಕೇಳಿದ್ರೆ ಒಂದು ಎಂಟುನೂರು, ಒಂಬೈನೂರು, ಸಾವಿರ ರೂಪಾಯಿ ಕಸ್ಟಮರ್ಸ್ ಕೊಡ್ತಾರೆ. ನೀವು ಎಂಟುನೂರ ಐವತ್ತು ರೂಪಾಯಿ ಟೋಲೇ ಕಟ್ಟಬೇಕು ಅಂತಂದರೆ ಯಾವ ಕಸ್ಟಮರ್ ತಾನೇ ಆ ಲಗೇಜ್ ಆಟೋವನ್ನು ಬಳಸ್ತಾರೆ? ನೀವು ಒಂದು ಚಿಕ್ಕ ಕಾರನ್ನು ತೆಗೆದುಕೊಂಡು ಅದು ಪಾಸ್ ಆಗಬೇಕು ಅಂದರೆ ಮುನ್ನೂರ ಐವತ್ತು ಕಿಲೋಮೀಟ್ರ್ ಹೋಗಿ ಬರೋದಕ್ಕೆ. ನೀವು ಮಂತ್ಲಿ ಪಾಸ್ ಬೇಕು ಅಂದರೆ ಹನ್ನೆರಡು ಹನ್ನೆರಡು ಸಾವಿರದ ಐನೂರು ರೂಪಾಯಿ. ನಮ್ಮ ಒಂದು ದೊಡ್ಡ ಕೆಲವರೆಲ್ಲ ಹನ್ನೆರಡು ಸಾವಿರದ ಐನೂರು ರೂಪಾಯಿ ಸಂಬಳನೇ ತೆಗೆದುಕೊಳ್ತಾ ಇರ್ತಾರೆ. ಇವತ್ತು ಅಂಥ ಸಂದರ್ಭದಲ್ಲಿ ನೀವು ಪ್ರಶ್ನೆ ಕೇಳಬೇಕಾಗಿದೆ. ಪ್ರಶ್ನೆಯನ್ನು ಆಳ್ವಿಕೆ ಮಾಡೋರನ್ನ ಕೇಳಬೇಕು, ಸರ್ಕಾರಗಳನ್ನು ಕೇಳಬೇಕು. ಸರ್ಕಾರದ ಪರ ವಕೀಲತನ ವಹಿಸೋದಕ್ಕೆ ರಶ್ಮಿಕಾ ಮಂದಣ್ಣನವರು ಹೋಗಬಾರ್ದು. ಇವತ್ತು Rasmika ಮಂದಣ್ಣ ಸುಮಾರು ಪ್ರತಿ ತಿಂಗಳು ಅರವತ್ತು ಲಕ್ಷಕ್ಕೂ ಅಧಿಕ ಹಣವನ್ನು ಸಂಪಾದನೆ ಮಾಡ್ತಾರೆ. ಅರವತ್ತರಿಂದ ಒಂದು ಕೋಟಿ ಅಂತಲೇ ಅವರ ಅವರ ಏನು ಆಡಿಟ್ ರಿಪೋರ್ಟ್ ಪ್ರತಿ ವರ್ಷ ಹೇಳ್ತಾ ಇದೆ. ಇಷ್ಟೊಂದು ಹಣವನ್ನು ಸಂಗ್ರಹಿಸ್ತಾ ಇರುವಂಥ Rasmika ಮಂದಣ್ಣ, ನಟನೆಯಿಂದ ಸಂಗ್ರಹಿಸ್ತಾ ಇರುವಂಥ Rasmika ಮಂದಣ್ಣ, ಜನರ ಜನರಿಂದ ಬೆಳೆದಿರುವಂಥ Rasmika ಮಂದಣ್ಣ, ನಟನೆ ಒಂದೇ ಸಾಲದು, ಆದರೆ ಜನ ನೋಡಬೇಕು, ಅಭಿನಂದಿಸಬೇಕು, ಆ ಸಿನಿಮಾಗಳಿಗೆ ಹೋಗಿ ಹಣವನ್ನು ಕೊಡಬೇಕು. ಯಾರಿಗೆ ಉತ್ತರದಾಯಿತ್ವ ಆಗಿರಬೇಕು ರಶ್ಮಿಕಾ ಮಂದಣ್ಣನವರು? ಆಳುವ ಸರ್ಕಾರಕ್ಕೆ ಆಗಿರ್ಬೇಕಾ, ಜನರಿಗೆ ಆಗಿರ್ಬೇಕಾ? ಜನರಿಗೆ ಅನುಕೂಲ ಆಗುವಂಥ ನಿರ್ಮಾಣ ಮಾಡೋದಕ್ಕೆ ಹೇಳ್ಬೇಕಾ, ಅಥವಾ ಕಟ್ಟಿರುವಂಥ ಸೇತುವೆ ಬಗ್ಗೆ ಹೊಗಳಿ ವಿಡಿಯೋವನ್ನು ಮಾಡಬೇಕಾ ಅಂತೇಳಿ ಒಂದು ದೊಡ್ಡ ಪ್ರಶ್ನೆ ಕೇಳಬೇಕಾಗುತ್ತೆ ಇವತ್ತು. ಹಾಗಾಗಿ ಇವತ್ತು ನೀವು ಏನಾದರೂ ಒಂದು ಟೋಲ್ನ ಪಾಸ ಪಾಸ್ ಮಾಡಬೇಕು ಅಂದರೆ ಮಿನಿಮಮ್ ಅಮೌಂಟು ಐನೂರು ರೂಪಾಯಿ ಇರಬೇಕು. ಇವತ್ತು ಯಾರಾದರೂ ಹಂಗಂದ್ರೆ ಸಾಮಾನ್ಯ ಜನ ಟೋಲ್ ಪಾಸ್ ಮಾಡೋದಕ್ಕೆ ಸಾಧ್ಯ ಇದೆಯಾ? ಮಿನಿಮಮ್ ಐನೂರು ರೂಪಾಯಿ ನೀವು ರೀಚಾರ್ಜ್ ಮಾಡಿದ್ರೆ ಮಾತ್ರ ಟೋಲನ್ನು ಪಾಸ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಅಟಲ್ ಸೇತು ಒಂದು ದಿನಕ್ಕೆ ಇವತ್ತು ಲಕ್ಷಾಂತರ ರೂಪಾಯಿ ಹಣವನ್ನು ಸಂಗ್ರಹಿಸ್ತಾ ಇದೆ. ರೆಕಾರ್ಡ್ಸ್ ನೋಡಿದ್ರೆ ಅದು ಒಂದು ತಿಂಗಳಲ್ಲಿ ಹದಿನೈದು ಕೋಟಿಗೂ ಅಧಿಕ ಹಣವನ್ನು ಸಂಗ್ರಹಿಸಿದೆ. ಓಕೆ, ಹಣವನ್ನು ಸಂಗ್ರಹಿಸಲಿ, ದೊಡ್ಡ ಸೇತುವೆ ನಿರ್ಮಾಣ ಆಗಿದೆ, ಹಣವನ್ನು ಸಂಗ್ರಹಿಸಲಿ. ಆದರೆ ಅಟಲ್ ಸೇತು ಯಾವತ್ತು ಟೋಲ್ ಫ್ರೀ ಆಗುತ್ತೆ, ಯಾವತ್ತು ಸಾಮಾನ್ಯ ಜನರಿಗೆ ತೆಗೆದುಕೊಳ್ಳುತ್ತೆ? ಇದನ್ನು Rasmika ಮಂದಣ್ಣ ಅವರು ಹೇಳೋದಕ್ಕೆ ಸಾಧ್ಯನಾ? ಹಾಗಾಗಿ Rasmika ಮಂದಣ್ಣವ್ರಿಗೆ ಇದೊಂದೇ ನಾನು ಪ್ರಶ್ನೆ ಕೇಳ್ತಾ ಇಲ್ಲ, ಇವತ್ತು ಅನೇಕ ಪ್ರಶ್ನೆಗಳನ್ನ ಕೇಳಬೇಕು ಅಂತೇಳಿ Rasmika ಮಂದಣ್ಣವರ ಮುಂದೆ ನಾನು ಇಲ್ಲಿ ಕೂತಿದ್ದೀನಿ. ಇವತ್ತು ವಿಕಸಿತ ಭಾರತ ಅಂದರೆ ಯಾರ ವಿಕಸಿತ ಭಾರತ? ಅಂದಾನಿ ವಿಕಸಿತ ಭಾರತನ, ಅದಾನಿ ವಿಕಸಿತ ಭಾರತನ, ಅಥವಾ ಅದನ್ನು ಕನ್ಸ್ಟ್ರಕ್ಟ್ ಮಾಡಿರುವಂಥ ಟಾಟಾನ, ಎಲ್ ಎನ್ ಟಿ ಕಂಪ್ನಿನ, ಅಥವಾ ಜಂಪ ಜಪಾನ್ ಕಂಪನಿಯ ವಿಕಸಿತ ಭಾರತಕ್ಕೂ ಭಾರತನ ಅಂತ ನಾವು ಕೇಳಬೇಕಾಗಿದೆ ಇವತ್ತು. ಇವತ್ತು ಭಾರತದಲ್ಲಿ ಬಿಸಿ ಗಾಳಿ, ಬಿಸಿ ಗಾಳಿಗೆ ಭಾರತ ದೇಶದಲ್ಲಿ ಸುಮಾರು ಹದಿನೈದು ಲಕ್ಷಕ್ಕೂ ಅಧಿಕ ಜನ ಸಾವನ್ನಪ್ಪಿದ್ದಾರೆ ಅಂತ ಹೇಳ್ಬಿಟ್ಟು ನಮಗೆ ರಿಪೋರ್ಟ್ಸ್ ಬರ್ತಾ ಇದೆ. ಪ್ರತಿ ವರ್ಷ ಇಪ್ಪತ್ತು ಲಕ್ಷಕ್ಕೂ ಅಧಿಕ ಜನ ಏನು ವಾಯು ಮಾಲಿನ್ಯದಿಂದಾಗಿ ಸಾವನ್ನಪ್ತಾ ಇದ್ದಾರೆ ಅಂತ ಹೇಳಿ ರಿಪೋರ್ಟ್ಸ್ ಬರ್ತಾ ಇದೆ. ಹಾಗಾಗಿ ಡೆವಲಪ್ಮೆಂಟ್ ಅಂದರೆ ಏನು? ಯಾವ ಡೆವಲಪ್ಮೆಂಟ್ನ Rasmika mandanna ಅವರು ಸರ್ಕಾರಕ್ಕೆ ವೋಟ್ ಹಾಕಿ ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಮತ್ತು ಯಾವುದನ್ನು ನಾಕ್ ನಾಕ್ ಮಾಡ್ತಾ ಇದ್ದಾರೆ, wake up bro wake up bro ಅಂತ ಯಾರನ್ನ ಎಚ್ಚರಗೊಳಿಸೋದಕ್ಕೆ ಹೋಗ್ತಾ ಇದ್ದಾರೆ Rasmika mandanna? ಅವರು ಎಚ್ಚರಗೊಳ್ಬೇಕಾಗಿದೆ. ಇವತ್ತು Rasmika mandanna ಎಚ್ಚರಗೊಳ್ಳಿಲ್ಲ ಅಂತಂದರೆ ಮಹಿಳೆಯರು, ಭಾರತ ದೇಶದಲ್ಲಿ ಆಗ್ತಾ ಇರುವಂಥ ಮಹಿಳೆಯರ ಅತ್ಯಾಚಾರವನ್ನು ತಡೆಯೋದಕ್ಕಾದರೂ Rasmika mandanna ಅವರು ಎಚ್ಚ ಎಚ್ಚರಗೊಳ್ತಾರಾ? ಪ್ರತಿದಿನ ಭಾರತ ದೇಶದಲ್ಲಿ ಎಂಬತ್ತ ಒಂಬತ್ತು ಮಹಿಳೆಯರ ಮೇಲೆ ಅತ್ಯಾಚಾರ ನಡೀತಾ ಇದೆ. ಮಾನ್ಯ ಇವತ್ತಿನ ಪಿ ಎಂ ಎ ಪ್ರಧಾನಮಂತ್ರಿಗಳಾದಾಗಲಿಂದ ಕಳೆದ ಹತ್ತು ವರ್ಷಗಳಿಂದ ಪ್ರತಿ ವರ್ಷ ಮೂವತ್ತು ಸಾವಿರ ಅತ್ಯಾಚಾರಗಳು ನಡೀತಾ ಇದೆ. ಹಾಗೆ Rasmika mandanna ಅವ್ರಿಗೆ ಇನ್ನೊಂದು ಮನದಟ್ಟು ಮಾಡಬೇಕು, ಒಂದು ಗಂಟೆಗೆ ನಲವತ್ತೊಂಬತ್ತು ಮಹಿಳೆಯರ ಮೇಲೆ ಮಹಿಳಾ ದೌರ್ಜನ್ಯಗಳಾಗ್ತಾ ಇದೆ. ಹಾಗಾಗಿ ಯಾರ ವಿಕಸಿತ ಭಾರತಕ್ಕೆ ಎಚ್ಚರಗೊಳ್ಬೇಕಾಗಿದೆ ಜನರು? ಹಾಗಾಗಿ ನೀವು ಎಚ್ಚರಗೊಳ್ಬೇಕಾಗಿದೆ ಮೇಡಮ್. ನೀವು ನಾಕ್ ನಾಕ್ ಮಾಡಿ ಮಹಿಳಾ ದೌರ್ಜನ್ಯದ ದೌರ್ಜನ್ಯ ಆಗ್ತಾ ಇರೋದ್ ವಿರುದ್ಧ ನಾಕ್ ನಾಕ್ ಮಾಡ್ಬೇಕು ನೀವು. ಇವತ್ತು ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇರೋದ್ ವಿರುದ್ಧ ನೀವು ನಾಕ್ ನಾಕ್ ಮಾಡಬೇಕು. ಇವತ್ತು ಟೋಲಲ್ಲಿ ಐನೂರು ರೂಪಾಯಿ ಮಿನಿಮಮ್ ಪ್ರೈಸ್ ವಿರುದ್ಧ ವಿರುದ್ಧ ನೀವು ನಾಕ್ ನಾಕ್ ಮಾಡಬೇಕು. ಹೆಲ್ತ್ ಕೇರ್ ಸಿಸ್ಟಮ್, ಆರೋಗ್ಯ ರಕ್ಷಣೆ ಭಾರತದಲ್ಲಿ ಸರಿಯಾಗಿಲ್ಲ ಅಂತೇಳಿ ನೀವು ನಾಕ್ ನಾಕ್ ಮಾಡಬೇಕು. ಆದರೆ ನೀವು ಯಾರ ಪರವಾಗಿ ನಾಕ್ ನಾಕ್ ಮಾಡ್ತಾ ಇದ್ದೀರಾ? ಉಳ್ಳವರ ಪರವಾಗಿ ಮತ್ತು ಆಡಳಿತ ನಡೆತಿರುವಂಥ ಸರ್ಕಾರದ ಪರವಾಗಿ, ಒಂದು ಪಕ್ಷದ ಪರವಾಗಿ. ಹಾಗಾಗಿ ಆ ಪಕ್ಷ ನಿಮಗೆ ಎಷ್ಟು ಹಣವನ್ನು ಕೊಡ್ತು, ಎಷ್ಟು ನೀವು ಹಣವನ್ನು ತೆಗೆದುಕೊಂಡು ಈ ಆ್ಯಡನ್ನು ಮಾಡಿದ್ದೀರಾ? ಈ ಆ್ಯಡನ್ನು ನೀವು ಸಾಮಾನ್ಯವಾಗಿ ನಿಮ್ಮ ಏನು ನೋಡಿದ್ರೆ ನೀವು ಸಾಮಾನ್ಯವಾಗಿ ಇಪ್ಪತ್ತು ಲಕ್ಷನೋ ಮೂವತ್ತು ಲಕ್ಷನೋ ಅಥವಾ ಒಂದು ಕೋಟಿನೂ ಕೂಡ ಚಾರ್ಜ್ ಮಾಡಿರ್ಬೋದು. ಆದರೆ ಬಿ ಜೆ ಪಿ ಪಕ್ಷ ಇದುವರೆಗೆ ನಿಮ್ಗೆ ಎಷ್ಟು ಹಣವನ್ನು ಕೊಟ್ಟಿದೆ ಅಂತ ಹೇಳಿಲ್ಲ. ನೀವು ಕೂಡ ಅದನ್ನು ಬಹಿರಂಗಪಡಿಸ್ತೀರಾ ಅನ್ಸುತ್ತೆ ಮುಂದಿನ ಆಡಿಟ್ ರಿಪೋರ್ಟಲ್ಲಿ. ಹಾಗಾಗಿ ಇವತ್ತು Rasmika mandanna ಡೆವಲಪ್ಮೆಂಟ್ ಅಂದರೆ ಏನು ಅಂತೇಳಿ ಅವರು ನಾಲ್ಕು ನಾಲ್ಕು ಮಾಡಿಕೊಂಡು ಅವ್ರ ತಲೆನ ನಾಲ್ಕು ನಾಲ್ಕು ಮಾಡಿಕೊಂಡು ಪ್ರಶ್ನೆ ಕೇಳ್ಕೋಬೇಕಾಗಿದೆ. ಮತ್ತು ಅವರು ಯಾರನ್ನ ಎಚ್ಚರಗೊಳಿಸ್ಬೇಕು ಅನ್ನೋದು ಕೂಡ ಪ್ರಶ್ನೆ ಪ್ರಶ್ನೆ ಮಾಡಬೇಕಾಗಿದೆ. ಹಾಗಾಗಿ ಮುಖ್ಯವಾಗಿ ಇವತ್ತು Rasmika mandanna ಮುಂದೆ ಇರುವಂಥ ಇಂಥ ಸವಾಲುಗಳನ್ನು Rasmika mandanna ಕೇಳ್ಕೊಳ್ತಾರೆ ಕೇಳ್ಕೊಳ್ತಾರೆ ಅಥವಾ Rasmika mandanna ವಿಡಿಯೋಗಳನ್ನ ನೋಡಿ ಡೆವಲಪ್ಮೆಂಟ್ ಹೆಸರಲ್ಲಿ ಇಡೀ ಜಗತ್ತಿಗೆ ಪಸರ್ತಾ ಇರುವಂಥ ಏನು ಅವರ ಬಿ ಜೆ ಪಿ ಪರವಾಗಿರುವಂಥ ಜನರು ಮತ್ತು ಬಿ ಜೆ ಪಿಗೆ ಪ್ರಶ್ನೆ ಮಾಡೋಕ್ಕಾಗದೆ ಬಿ ಜೆ ಪಿ ಮಾಡ್ತಾ ಇರುವಂಥ ಎಲ್ಲ ಅವಘಡಗಳನ್ನೂ ಕೂಡ ಚಪ್ಪಾಳೆ ತಟ್ಟಿ ಅವ್ರನ್ನ ಬೆಂಬಲಿಸ್ತಾ ಇರುವಂಥ ಆ ಪಕ್ಷದ ಕಾರ್ಯಕರ್ತರಾದರೂ ಕೂಡ ಪ್ರಶ್ನೆ ಮಾಡ್ತಾರೆ. ಆದರೆ ಈ ಎಲ್ಲ ಪ್ರಶ್ನೆಗಳಿಗೆ ನಾವು ಉತ್ತರ ಹುಡುಕ್ಲೇಬೇಕಾಗಿದೆ. ಹಾಗಾಗಿ Rasmika mandanna ಅವ್ರಿಗೆ ನಾವು ನಾಕ್ ನಾಕ್ ಮಾಡಬೇಕು. Knock knock Mandanna, wake up sis, wake up. ನನ್ನ ಈ ವಿಡಿಯೋ ಇಷ್ಟ ಆಗಿದ್ರೆ ನೀವು ನನಗೆ ಕಾಮೆಂಟ್ ಮಾಡಿ ತಿಳಿಸಿ ಮತ್ತು ಲೈಕ್ ಹೊಡ್ತಿ. ಹಾಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಕಡಾಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡಿ ನನ್ನ ಮುಂದಿನ ವಿಡಿಯೋಗಳನ್ನ ಪ್ರೋತ್ಸಾಹಿಸಿ. ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.